Hi friends, welcome to Havi lifestyle. Friends, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಾಫಿ ಮಾಡ್ಕೊತಾ ಇದ್ದೀನಿ. ಗೊತ್ತಿಲ್ಲ ಇವತ್ತಿನ ದಿನ ಹೇಗೆ ಹೋಗುತ್ತೆ ಏನು ಎತ್ತ ಅಂತ ಅಂದ್ಬಿಟ್ಟು, ಅದನ್ನು ನಿಮ್ಮ ಜೊತೆ ಹೇಗೆ ಹೋಗುತ್ತೋ ಹಾಗೆ ಶೇರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಬನ್ನಿ ಹಾಗಾದರೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಆ್ಯಸ್ ಯೂಶುವಲ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆವಾಗ ನಾನು ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆವಾಗ ನೀವೇ ಮೊದಲು ನೋಡ್ಬೋದು. ಬನ್ನಿ ಹಾಗಾದರೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಕಾಫಿ ಮಾಡಿಕೊಂಡೆ. ಕಾಫಿ ಮಾಡ್ಕೊಂಡು ಇವಾಗ ಕುಡಿತಾ ಕೂತಿದ್ದೀನಿ. ಕಾಫಿ ಬಿಟ್ಬಿಡಬೇಕು ಅಂತ ಎಷ್ಟೋ ಸತಿ ಅಂತ ಅಂದ್ಕೊತೀನಿ, ಆದರೆ ಬಿಡೋಕ್ಕಾಗಲ್ಲ. ಅಂದರೆ ಡೈಲಿ ಕುಡಿಯಲ್ಲ ನಾನು, ಯಾವಾಗಾದರೂ ಒಂದೊಂದು ಟೈಮ್ ಕುಡಿತೀನಿ ಅಷ್ಟೇ. ಏನಾದ್ರೂ ತಲೆನೋವು ಬಂದಾಗ ಈ ರೀತಿ ಇದ್ದಾಗ ಮಾತ್ರ ಕಾಫಿ ಕುಡಿತೀನಿ. ಕಾಫಿ ಬದಲಿಗೆ ಕಷಾಯನೋ ಇಲ್ಲ ಡಿಟಾಕ್ಸ್ ಡ್ರಿಂಕೋ ಏನಾದ್ರೂ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಕಸ್ಮಾತ್ ಏನಾದ್ರೂ ಮಾಡಿದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಇಲ್ಲಿ ಸ್ವಲ್ಪ ತರಕಾರಿಗಳನ್ನ ತರಿಸಿದೆ. ನುಗ್ಗೆಕಾಯಿ ನೋಡಿ, ಇದು 6 ಕೊಟ್ಟಿದ್ದಾರೆ, ಒಂದೊಂದು 10-10 ರೂಪಾಯಿ. ನಮ್ಮ ಮನೆಯವ್ರಿಗೆ ನಾನು ಮೊನ್ನೆ ಹೇಳಿದ್ದೆ ತೊಗೊಂಡು ಬನ್ನಿ ಅಂತ. ಅವ್ರೇನು ಮಾಡಿದ್ದಾರೆ, ಮೊನ್ನೆ ಸಿಗಲಿಲ್ಲ ಅಂತ ಅಂದ್ಬಿಟ್ಟು ಇವತ್ತು ತೊಗೊಂಬಂದಿದ್ದಾರೆ. ಸ್ವಲ್ಪ ಕಡಿಮೆ ರೇಟ್ ಇದ್ದಾಗ ತೊಗೊಂಡು ಬಂದರೆ ಓಕೆ. ಇದು ನೋಡಿದ್ರೆ 10-10 ರೂಪಾಯಿ. ಇದನ್ನು ಫ್ರೀ ಹಾಕಿದಾರಂತೆ ಲಾಸ್ಟಲ್ಲಿ ನಾನು ತೋರಿಸಿದ್ನಲ್ಲ ಅದನ್ನು, ಅದೆಲ್ಲ ಮುರ್ಕೊಂಡು ಹೋಗ್ಬಿಟ್ಟಿದೆ, ಅದನ್ನು ಫ್ರೀ ಹಾಕಿದ್ದಾರೆ. 10-10 ರೂಪಾಯಿ ಕೊಟ್ಬಿಟ್ಟು ತೊಗೊಂಡು ಬಂದುಬಿಟ್ಟಿದ್ದಾರೆ. ಒಟ್ಟು 50 ರೂಪಾಯಿ, 5ಕ್ಕೆ 50 ರೂಪಾಯಿ. ಅದನ್ನು ಲಾಸ್ಟಲ್ಲಿರೋದನ್ನ ಫ್ರೀಯಾಗಿ ಕೊಟ್ಟಿದ್ದಾರಂತೆ. ನಾನು ಬೈತಾ ಇದ್ದೆ, ಏನಕ್ಕೆ ತರಕ್ಕೆ ಹೋದ್ರಿ, ಜಾಸ್ತಿ ರೇಟ್ ಇದ್ದಾಗ ಏನಕ್ಕೆ ತರಕ್ಕೆ ಹೋಗ್ತೀರಾ ಅಂತ ಅಂದ್ಬಿಟ್ಟು. ಏನು ಮಾಡೋಕ್ಕಲ್ಲ, ತಂದುಬಿಟ್ಟಿದ್ದಾರೆ. ಇವಾಗ ಅದೇ ಅಡುಗೆ ಮಾಡಬೇಕು, ನುಗ್ಗೆಕಾಯಿ ಸಾಂಬಾರು ಮಾಡಬೇಕು.
ಬೆಳ್ಳುಳ್ಳಿ ಅರ್ಧ ಕೆಜಿ, ಮತ್ತು ಇಲ್ಲಿ ಗೋರಿಕಾಯಿ ತರಿಸಿದ್ದೀನಿ. ಚಪಾತಿ ಮಾಡಿ ಗೋರಿಕಾಯಿ ಪಲ್ಯ ಮಾಡೋದು ಚೆನ್ನಾಗಿರುತ್ತೆ. ಆಮೇಲೆ ಇದು ಆಲೂಗೆಡ್ಡೆ, ಆಲೂಗೆಡ್ಡೆ ಮತ್ತು ಗೋರಿಕಾಯಿ ಎರಡನ್ನ ತರಿಸಿದ್ದೀನಿ. ಸ್ವಲ್ಪ ಶುಂಠಿ.
ಈಗ ನುಗ್ಗೆಕಾಯಿ ಸಾಂಬಾರು ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ತೊಗರಿಬೇಳೆನ ಒಂದು 2-3 ಸತಿ ವಾಶ್ ಮಾಡಿಕೊಂಡು ನೀರು ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದೆರಡು ವಿಸಲ್ನ ಕೂಗಿಸ್ಕೊಬಿಡ್ತೀನಿ. ಮೊದಲು ಬೇಳೆ ಬೇಯಿಸ್ಕೊಂಬಿಡ್ತೀನಿ. ಮೊದಲು ಬೇಳೆ ಬೇಯಿಸ್ಕೊಂಡು ಆಮೇಲೆ ಒಗ್ಗರಣೆಗೆ ಹಾಕ್ಕೊಳ್ಳೋದು. ಈಗ ಜಾರ್ಗೆ ಒಂಚೂರು ಕಾಯಿ, ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಟೊಮೊಟೊ, ಒಂದು 3 ಟೊಮೊಟೊನ ಹಾಕ್ಕೊತಾ ಇದ್ದೀನಿ. ಹಾಗೆ ನೆನೆಸಿರೋವಂಥ ಹುಣಸೆಹಣ್ಣು ಸ್ವಲ್ಪ, ಹಾಗೆ ಸಾಂಬಾರು ಪುಡಿ ಇಷ್ಟನ್ನು ಹಾಕ್ಬಿಟ್ಟು ರುಬ್ಕೊಂಬಿಡ್ತೀನಿ. ರುಬ್ಕೊಂಡಾದಮೇಲೆ ಒಗ್ಗರಣೆಗೆ ಹಾಕ್ಕೊಳ್ಳೋದು. ನಾನು ಸಪ್ರೇಟು ಬೇಳೆನ ಬೇಯಿಸ್ಕೊಂಡು ಮಾಡ್ತಾಯಿದ್ದೀನಿ. ಈಗ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಸಾಸಿವೆ ಹಾಕೋದಾದಮೇಲೆ ಜಜ್ಜಿರುವಂಥ ಬೆಳ್ಳುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಈರುಳ್ಳಿ, ಆವಾಗಲೇ ಕಟ್ ಮಾಡ್ಕೊಂಡಿದ್ನಲ್ಲ ಅದೇ ಈರುಳ್ಳಿನ ಸ್ವಲ್ಪ ಹಾಕ್ಕೊಂಡೆ. ಮತ್ತು ಕರ್ಬೇವಿನ ಸೊಪ್ಪು, ಕರ್ಬೇವಿನ ಸೊಪ್ಪು ಹಾಕಿಬಿಟ್ಟು ಫ್ರೈ ಮಾಡಿಬಿಟ್ಟು ಈಗ ನುಗ್ಗೆಕಾಯಿನ ಹಾಕ್ಕೊತಾ ಇದ್ದೀನಿ. ನೋಡಿ, ನುಗ್ಗೆಕಾಯಿ ಚೆನ್ನಾಗೂ ಇಲ್ಲ, ಅದು ಅಷ್ಟು ದುಡ್ಡು ಕೊಟ್ಟು ತಂದ್ರೂ ಅದು ಚೆನ್ನಾಗೂ ಇರಲಿಲ್ಲ. ಈಗ ನುಗ್ಗೆಕಾಯಿನ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಂಡಾದ್ಮೇಲೆ ರುಬ್ಕೊಂಡಿರುವಂಥ ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಒಂದು ಸ್ವಲ್ಪ ಹೊತ್ತು ಹಂಗೆ ಫ್ರೈ ಮಾಡ್ಕೋಬೇಕು, ಏಕೆಂದರೆ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗುತ್ತೆ ಅದಕ್ಕೆ. ಈಗ ಬೇಯಿಸ್ಕೊಂಡಿರೋಂಥ ಬೇಳೆನ ಹಾಕ್ಕೊಂಬಿಡ್ತಾ ಇದ್ದೀನಿ. ಹಾಕ್ಕೊಂಬಿಟ್ಟು ಎಷ್ಟು ಬೇಕೋ ಅಷ್ಟು ನೀರನ್ನು ನೋಡಿಕೊಂಡು ಸಾರನ್ನು ಅದಕ್ಕೆ ಸೇರಿಸ್ಕೊಂಡು ಲಾಸ್ಟಲ್ಲೊಂದು ಸಣ್ಣಗಿರೋ ಟೊಮೊಟೊನ ಹಚ್ಬಿಟ್ಟು ಸೇರಿಸ್ತಾ ಇದ್ದೀನಿ. ಇದಾದಮೇಲೆ ಸ್ವಲ್ಪ ಇನ್ನೊಂಚೂರು ಗಟ್ಟಿ ಅಂತ ಅನ್ನಿಸ್ತು ಸಾಂಬಾರು ಏಕೋ, ಇನ್ನೊಂಚೂರು ನೀರನ್ನು ಆ್ಯಡ್ ಮಾಡಿಕೊಂಡೆ. ಆ್ಯಡ್ ಮಾಡಿಕೊಂಡು ಮಿಕ್ಸ್ ಮಾಡಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪನ್ನು ಸೇರಿಸಾದ್ಮೇಲೆ ಕುದಿಯೋದಕ್ಕೆ ಬಿಟ್ಬಿಡ್ತೀನಿ. ಇದು ಒಂದು 10 ನಿಮಿಷ ಕುದ್ರೆ ಸಾಕು, ನುಗ್ಗೆಕಾಯಿ ಎಲ್ಲ ಬೆಂದೋಗುತ್ತೆ. ಈಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್, ಆಗೋಯ್ತು ನುಗ್ಗೆಕಾಯಿ ಸಾಂಬಾರು. ಅದಾದಮೇಲೆ ನಾನು ಸಾಂಬಾರೆಲ್ಲ ಮಾಡಿಟ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದೆ. ಸ್ನಾನ ಮಾಡ್ಕೊಂಡು ಬಂದು ಪೂಜೆಗೆ ಹೂವು ಇತ್ತು, ಬಿಡಿ ಹೂವು, ಅದು ಜಾಸ್ತಿ ಇತ್ತು. ಅದಕ್ಕೆ ಏನು ಮಾಡ್ತಾಯಿದ್ದೀನಿ, ಇಲ್ಲಿ ಕಟ್ಕೊತಾ ಇದ್ದೀನಿ. ಸ್ವಲ್ಪ ಹೂವು ಎಲ್ಲ ಏನಾಗ್ಬಿಟ್ಟಿತ್ತು ಅಂದರೆ ಕಪ್ಪು ಕಪ್ಪಗಾಗ್ಬಿಟ್ಟಿತ್ತು. ಅದಕ್ಕೆ ಇನ್ನು ಇರಲ್ಲ ಅದು ಅಂತ ಅಂದ್ಬಿಟ್ಟು ಕಟ್ಕೊತಾ ಇದ್ದೀನಿ. ಹೇಳ್ತೀನಿ ನಮ್ಮ ಮನೆಯವ್ರಿಗೆ, ನೈಟ್ ಹೊತ್ತು ತರಕ್ಕೆ ಹೋಗಬೇಡಿ, ಹೂವನ್ನ ಮೋಸ ಮಾಡಿಬಿಡ್ತಾರೆ, ಚೆನ್ನಾಗಿರೋದು ಹಾಕಲ್ಲ, ಮೇಲೆ ಮಾತ್ರ ಚೆನ್ನಾಗಿರುತ್ತೆ ಅಷ್ಟೇ. ಇಲ್ಲಿ ಮನೆಗೆ ತಂದಾದಮೇಲೆ ಗೊತ್ತಾಗೋದು ಫ್ರೆಂಡ್ಸ್, ತೆಗೆದು ನೋಡಿದಾಗ ಫುಲ್ಲು ಕಪ್ಪು ಕಪ್ಪುಗೆ ಒಳಗಡೆ ಎಲ್ಲ ಆಗಿಬಿಟ್ಟಿರುತ್ತೆ. ಅದಕ್ಕೆ ಇನ್ನು ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಕಟ್ಬಿಟ್ಟು ಇಡೋಣ ದೇವ್ರಿಗೆ ಅಂತ ಅಂದ್ಬಿಟ್ಟು ಕಟ್ಕೊತಾ ಇದ್ದೀನಿ. ನನಗೆ ಅಷ್ಟಾಗೇನು ಹೂವು ಕಟ್ಟೋದಕ್ಕೆ ಬರಲ್ಲ, ಸ್ವಲ್ಪ ಸುಮಾರಾಗಿ ಕಟ್ತೀನಿ ನಿಧಾನಕ್ಕೆ. ಸ್ವಲ್ಪ ಹೂವು ಇದ್ದರೆ ಮಾತ್ರ ಕಟ್ಕೋತೀನಿ, ಜಾಸ್ತಿ ಹೂವು ಇದ್ದರೆ ಕಟ್ಟೋಕ್ಕಾಗಲ್ಲ. ಸುಮಾರಾಗಿ ನಿಧಾನವಾಗಿ ಕಟ್ತಾ ಇರ್ತೀನಿ ಫ್ರೆಂಡ್ಸ್. ಈ ಥರ ದೊಡ್ಡ ದೊಡ್ಡದಾಗಿದ್ದರೆ ಕಟ್ಬೋದು. ಈ ಮಲ್ಲಿಗೆ ಹೂವು, ಈ ಕನಕಾಂಬರ ಈ ಥರದ್ದೆಲ್ಲ ಬರುತ್ತಲ್ಲ, ಅದನ್ನು ಮಾತ್ರ ನನಗೆ ಕಟ್ಟೋಕ್ಕಾಗಲ್ಲ, ಬರೋದು ಇಲ್ಲ. ಈಗ ಹೂವನ್ನೆಲ್ಲ ಕಟ್ಕೊಂಡೆ, ಯಾಕೆಂದರೆ ಮೇಲ್ಗಡೆ ಫೋಟೋಗೆಲ್ಲ ಹೂವು ಕಟ್ಕೊಂಡಿದ್ದೀನಿ. ಇಲ್ಲಿಗೆಲ್ಲ ಮಾಮೂಲಿ ಬಿಡಿ ಹೂವನ್ನೇ ಇಡ್ತೀನಿ, ಮೇಲ್ಗಡೆ ಇರೋ ಫೋಟೋಗಳಿಗೆ ಮಾತ್ರ ಕಟ್ಕೊಂಡಿದ್ದೀನಿ. ಈಗ ದೇವ್ರದ್ದು ಎಲ್ಲ ಹೂವುಗಳು, ಹಳೆ ಹೂವುಗಳನ್ನೆಲ್ಲ ತೆಗೆದ್ಬಿಟ್ಟು ದೇವ್ರ ಮನೆ ಸ್ವಲ್ಪ ಕ್ಲೀನ್ ಮಾಡ್ಕೊತೀನಿ. ಹಬ್ಬದಲ್ಲಿ ತೊಳೆದಿದ್ನಲ್ಲ, ಹಂಗಾಗಿ ಎಲೆ ಎಲ್ಲ ಬಾಡೋಗಿತ್ತು, ಅದರಿಂದ ಅದನ್ನೆಲ್ಲ ತೆಗೆದ್ಬಿಟ್ಟು ಇವಾಗೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಮ್ಮ ವೀವರ್ ಒಬ್ಬರು ಹೇಳಿದ್ರು, ಹೊಸ್ಲು ಮೇಲೆ ಸ್ವಸ್ತಿಕ್ನ ಬರಿಬಾರ್ದು, ಅದು ಗಣಪತಿ ಸ್ವರೂಪ ಅಂತ. ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ, ಅವ್ರು ಹೇಳಿದ್ಮೇಲೆ ನನಗೆ ಗೊತ್ತಾಗಿದ್ದು. ಅದು ರಿಷಿ ಬರೆದಿರೋದು ಆ್ಯಕ್ಚುಲಿ. ನಾನು ಸ್ವಸ್ತಿಕ್ನೆಲ್ಲ ಬರೆಯೋದಕ್ಕೆ ಹೋಗಲ್ಲ, ಅವಳು ಬರೆದಿದ್ದಾಳೆ, ಅವಳಿಗೆ ಸ್ವಸ್ತಿಕ್ ಕಲ್ತ್ಕೊಂಡಿಲ್ಲಲ್ಲ, ಅದರಿಂದ ಅವಳು ಬರೆದಿದ್ದಾಳೆ ಅಷ್ಟೇ. ಗೊತ್ತಿರಲಿಲ್ವಲ್ಲ, ಬಾಗಿಲು ಮೇಲೆ ಮಾತ್ರ ಬರೀಬೇಕಂತೆ. ಬಾಗಿಲು ಮೇಲೆ ಬರೆದಿದ್ದೀನಿ ನಾನು, ಬಟ್ ಇದು ಗೊತ್ತಿರಲಿಲ್ಲ ಫ್ರೆಂಡ್ಸ್. ಅದರಿಂದ ಇದು ವಿಡಿಯೋ ಮುಂಚೆನೇ ಮಾಡ್ಕೊಂಡಿದ್ದೆ ನಾನು, ಅದರಿಂದ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಟೈಮ್ ನಾನು ಈ ತಪ್ಪನ್ನ ರಿಪೀಟ್ ಮಾಡಲ್ಲ ಅಂತ ಅಂದ್ಕೊತೀನಿ. ಮತ್ತು ಇವಾಗ ಪೂಜೆನೆಲ್ಲ ಇವಾಗ ಮಾಡಾಯಿತು ಫ್ರೆಂಡ್ಸ್. ಶನಿವಾರ ಇವತ್ತು ಮನೆ ದೇವ್ರ ವಾರ, ಇವಾಗೆಲ್ಲ ಪೂಜೆನೆಲ್ಲ ಮಾಡಿದೆ. ಮಕ್ಕಳು ಇನ್ನೂ ಬಂದಿರಲಿಲ್ಲ, ಅವ್ರು ಬರೋಕ್ಕಿಂತ ಮುಂಚೆನೇ ಪೂಜೆ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೆ.
ಸ್ಕೂಲಿಂದ ಅಂದ್ಕೊಂಡು ಬರ್ತೀಯಾ ಮೊಬೈಲ್ ಹಿಡ್ಕೋಬೇಕು ಅಂತ ಅಂದ್ಬಿಟ್ಟು? ಹಾಂ, ಮಾತಾಡೋ ಮಾತಾಡೋ, ತೆಗಿ ಕೈ ತೆಗಿ. ಏನು ಹೇಳು, ಮೊಬೈಲ್ ಬೇಕಾ? ಸ್ಕೂಲಿಂದ ಬರ್ತಾನೆ ಮೊಬೈಲ್ ಹಿಡ್ಕೋತೀಯಾ? ಸ್ಕೂಲಿಂದ ಬರ್ತಾ ಮೊಬೈಲ್ ಹಿಡ್ಕೋತೀಯೇನೋ? ಆ ಅಷ್ಟೊಂದು ಇಷ್ಟನಾ ಮೊಬೈಲ್ ಅಂದರೆ? ಹಾಂ ಹೇಳು. ಮತ್ತು ಏನಕ್ಕೆ ಬಂದ ತಕ್ಷಣವೇ ಬ್ಯಾಗ್ನೂ ಅಲ್ಲಿ ಎಸ್ದ್ಬಿಟ್ಟು ಹಾಂ ಇಟ್ಕೊಂಡಿದ್ಯಲ್ಲ ಮೊಬೈಲ್ನ? ನೋಡ್ತೀನಿ ಏನು ಏನು ಮಾಡ್ತಾವನೆ ರೂಮಲ್ಲಿ ಅಂತಂದರೆ ಮೊಬೈಲ್ ಇಟ್ಕೊಂಡಿದ್ಯಾ? ಹ್ಞೂ ಬರಲಿ ಅಪ್ಪ, ಹೇಳ್ತೀನಿ. ಏನಾರು ಹೇಳ್ದಾಗ ಹಿಂಗಿರು. ಇನ್ನೊಂದ್ಸತಿ ಮುಟ್ತೀಯಾ ಮೊಬೈಲು? ಹಾಂ ಮಾತಾಡು, ಮುಟ್ತೀಯಾ? ನೋಡ್ತೀನಿ ಅದೆಷ್ಟು ದಿನ ಮುಟ್ಟಲ್ಲ ಅಂತ ಅಂದ್ಬಿಟ್ಟು. ಏನೋ ಯಾವಾಗಲೂ ಒಂದು ಸ್ವಲ್ಪ ಹೊತ್ತು ನೋಡಬೇಕು, ಅದು ಬಿಟ್ಬಿಟ್ಟು ಬ್ಯಾಗು ಅಲ್ಲಿ ಬಿಸಾಕ್ಬಿಟ್ಟು ಬಂದ ತಕ್ಷಣವೇ ನೋಡ್ಕೊಂಡು ಕೂತಿದ್ಯಾ? ಇದನ್ನು ಓದೋದಕ್ಕೆ ಉಪಯೋಗಿಸ್ಕೊ. ಹಾಂ ಓದೋಕೆ ಉಪಯೋಗಿಸ್ಕೊಳ್ಳೋ ಇದನ್ನು. ಬಂದ ತಕ್ಷಣನೇ ಬುಕ್ ಹಿಡ್ಕೊಂಡು ಕೂತ್ಕೊಳ್ಳೋ, ಅದಾಗಲ್ಲ. ನೋಡ್ತೀನಿ ಅದೆಷ್ಟು ದಿನ ಹಂಗೆ ಇರ್ತೀನಿ.
ನಮ್ಮ ಸುಬ್ಬುಗೆ ಸ್ವಲ್ಪ ಕ್ಲಾಸ್ ತೊಗೊಂಡಿದ್ದೆ, ಯಾಕೆಂದರೆ ಬಂದ ತಕ್ಷಣ ಮೊಬೈಲ್ ಹಿಡ್ಕೊಂಡು ಕೂತಿದ್ದ, ಅದಕ್ಕೆ ಬೈತಾ ಇದ್ದೆ. ಈಗ ಮಧ್ಯಾಹ್ನಕ್ಕೆ ಊಟಕ್ಕೆ ಅನ್ನ ಮತ್ತು ನುಗ್ಗೆಕಾಯಿ ಸಾರು ತಿಂದ್ವಿ. ಮತ್ತು ಪಕ್ಕದ ಮನೆಯವರು ಕಾಯಿ ಒಬ್ಬಟ್ಟನ್ನು ಹೂರಣ ಮತ್ತು ಇದನ್ನು ಕೊಟ್ಟಿದ್ರು ಕನಕನ, ಅದಕ್ಕೆ ಹಾಕೋಣ ನೋಡೋಣ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೆ. ಆ ಹೂರಣ ಫುಲ್ಲು ಸ್ವೀಟಾಗಿ ಹೋಗ್ಬಿಟ್ಟಿತ್ತು, ಮತ್ತು ಸ್ವಲ್ಪ ಇದು ಒಂಥರ ಬೆಲ್ಲ ಜಾಸ್ತಿ ಆಗಿತ್ತಲ್ಲ, ಅದಕ್ಕೆ ಅದು ಸರಿಯಾಗಿ ಬರ್ತಾನೇ ಇರಲಿಲ್ಲ. ಫುಲ್ಲು ಒಂದು ಸ್ವಲ್ಪ ಪಾಕ ಎಲ್ಲ ಬಿಟ್ಕೊಂಬಿಟ್ಟಿತ್ತು. ಆದರೂ ಹೆಂಗೋ ಟ್ರೈ ಮಾಡಿಬಿಟ್ಟು ಹಾಕೋಣ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೆ. ಆ ಟೈಮಿಗೆ ಒಂದು ಸ್ವಲ್ಪ ಸ್ವೀಟ್ ಜಾಸ್ತಿ ಅನಿಸುತ್ತೆ ಮತ್ತು ತಿನ್ನೋಕ್ಕಾಗಲ್ಲ. ಬಟ್ ಏನಾರು ತಿನ್ನಬೇಕು ಅಂತ ಅನ್ನಿಸ್ದಾಗ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಕಾಯಿ ಒಬ್ಬಟ್ಟು.
ಆದರೆ ಸ್ವೀಟ್ ಜಾಸ್ತಿ ಇದ್ದರೆ ತಿನ್ನೋದಕ್ಕಾಗಲ್ಲ. ಆದರೂ ಟ್ರೈ ಮಾಡಿಬಿಟ್ಟು ಹೆಂಗೋ ಒಬ್ಬಟ್ಟನ್ನು ಮಾಡಿದೆ, ಸುಮ್ಮನೆ ವೇಸ್ಟ್ ಮಾಡೋದೇನಕ್ಕೆ ಅಂತ. ಬಟ್ ಚೆನ್ನಾಗಿತ್ತು ಟೇಸ್ಟ್ ಎಲ್ಲ. ಅವರು ಪಕ್ಕದ ಮನೆಯವ್ರು ಕೊಟ್ಟಿದ್ದು, ಯಾಕೆಂದರೆ ಅವ್ರದ್ದು ರಿಲೇಷನ್ ಅವ್ರದ್ದು ಮಗುದು ಬರ್ತಡೇ ಇತ್ತಂತೆ, ಅದು ಮಿಕ್ಕಿತ್ತಂತಲ್ಲ ಭಟ್ರು ಮಾಡಿದ್ದು, ಅದಕ್ಕೆ ತಂದು ಕೊಟ್ಟಿದ್ದರು. ನಾನು ವೇಸ್ಟ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೆ ಒಬ್ಬಟ್ಟನ್ನ. ರಾತ್ರಿಗೆ ನಮ್ಮ ರಿಷಿಗೆ ಪ್ರಾಜೆಕ್ಟ್ ಕೊಟ್ಟಿದ್ದರು, kannada ಪ್ರಾಜೆಕ್ಟು. ಅದು ಅವಳು ಮಾಡ್ಕೊತಾಯಿದ್ಲು, ನಾನು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದೆ. ಅದೇನೇನೋ ಅಂಟ್ರಿಸೋದು ಅದೆಲ್ಲ ನಾನು ಹೆಲ್ಪ್ ಮಾಡ್ತಾಯಿದ್ದೆ. ಒಬ್ಳ ಕೈಲೇ ಆಗಲ್ಲ ಬೇಗ ಬೇಗ ಮಾಡೋಕ್ಕೆ ಅಂತ. ನಾಳೆ ಸಬ್ಮಿಟ್ ಮಾಡಬೇಕಾಗಿತ್ತು, ಅದರಿಂದ ನಾನು ಹೆಲ್ಪ್ ಮಾಡ್ತಾಯಿದ್ದೆ ಅವಳಿಗೆ. ಹೀಗೆ ಹೆಲ್ಪ್ ಮಾಡ್ತಾ ಇರ್ತೀನಿ ಏನಾದರೂ ಪ್ರಾಜೆಕ್ಟ್ ಕೊಟ್ಟಾಗ, ನನಗೂ ಒಂಥರ ಟೈಮ್ ಪಾಸ್ ಆದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು, ನೀನೆಲ್ಲ ಬರೆದ್ಬಿಡು, ಆಮೇಲೆ ನಾನು ಲಾಸ್ಟಲ್ಲಿ ಡಿಸೈನ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹೇಳಿದ್ದೆ. ಅದರಿಂದ ಡಿಸೈನ್ ಮಾಡ್ತಾಯಿದ್ದೆ. ಅವಳು ಆಗಲೇ ಹೋಗ್ಬಿಟ್ಟು ಮಲ್ಕೊಂಡ್ಲು, ಟೈಮ್ ಆಗೋಗ್ಬಿಟ್ಟಿತ್ತಲ್ಲ, ಅವಳಿಗೂ ಬರೆದು ಬರೆದು ಸಾಕಾಗಿತ್ತು. ಸರಿ ನೀನು ಹೋಗಿ ಮಲ್ಕೊ, ನಾನು ಈ ಡಿಸೈನ್ ಒಂದು ನಾನು ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಗೂಗಲಲ್ಲಿ ಸ್ವಲ್ಪ ಚೆಕ್ ಮಾಡಿಬಿಟ್ಟು ಏನೋ ಒಂದು ಡಿಸೈನ್ನ ಮಾಡ್ತಾಯಿದ್ದೆ. ಒಂದು ಕೈಲಿ ಫೋನ್ ಇಟ್ಕೊಂಡು ಒಂದು ಕೈಲಿ ಡಿಸೈನ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.
ಆ ಕಡೆ ಈ ಕಡೆ ಹಾರ್ಟ್ ಶೇಪ್ನ ಬಿಡಿಸ್ದೆ. ಮತ್ತು ಇಲ್ಲಿ ಕೆಳಗಡೆ ಮತ್ತು ಮೇಲೆ ಈ ಥರ ರೋಸ್ ಥರ ಕಾಣಿಸ್ಲಿ ಅಂತ ಅಂದ್ಬಿಟ್ಟು ಈ ಥರ ಆರೆಂಜ್ ಕಲರಲ್ಲಿ ಮತ್ತು ಗ್ರೀನ್ ಕಲರಲ್ಲಿ ಮಾಡಿದೆ.
ಫೈನಲಿ ಪ್ರಾಜೆಕ್ಟ್ ಎಲ್ಲ ಮುಗೀತು. ಮಧ್ಯಾಹ್ನನೇ ಅಡುಗೆ ಮಾಡಿದ್ರಿಂದ ನಾನು ಸ್ವಲ್ಪ ಹೆಲ್ಪ್ ಮಾಡೋಕ್ಕೆ ಆಯಿತು ಅವಳಿಗೆ. ಈಗ ಟೈಮ್ ಬಂದುಬಿಟ್ಟು ನೋಡೋಣ ಎಷ್ಟಾಗಿದೆ ಅಂತ. ಟೈಮ್ ಬಂದು 11:45 ಫ್ರೆಂಡ್ಸ್. ಎಲ್ಲ ಮುಗಿಸೋಷ್ಟೊತ್ತಿಗೆ 11:45. ರಿಷಿ 11 ಗಂಟೆಗೆ ಹೋದ್ಲು, ನಾನು ಇನ್ನು ಮುಕ್ಕಾಲು ಗಂಟೆ ತೊಗೊಂಡು ಡಿಸೈನ್ಗಳನ್ನ ಮಾಡಿದೆ. ಈಗ ನಾನು ಹನುಮಾನ್ ಚಾಲೀಸ್ನ ಹೇಳ್ಕೊಂಡು ಮಲ್ಕೊಳ್ಳೋದಕ್ಕೆ ಹೋಗಬೇಕು. ನನಗೆ ರೂಢಿ ಆಗಿಬಿಟ್ಟಿದೆ ಮಲ್ಕೋಬೇಕಾದ್ರೆ ಹನುಮಾನ್ ಚಾಲೀಸ್ನ ಹೇಳ್ಕೊಂಡು ಮಲಗೋದು. ಅದಕ್ಕೆ ಒಂದಿನನೂ ತಪ್ಪಿಸ್ದಂಗೆ ನಾನು ಹನುಮಾನ್ ಚಾಲೀಸ್ನ ಹೇಳ್ಕೊತೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಅಲ್ಲಿವರೆಗೂ take care, bye bye, thank you for watching.